ತರವತ್ತಿ ಎನ್ ಪುಳ್ಳಿ ರೆಂಟ್ ಸ್ಕೂಲ್ ಕಟ್ಟಿ ಅಕ್ಕಿಂತ ಕ್ಲಾಸ್ ಟೀಚರ್ ಇದ್ದೀವಿ ಟೀಚರ್ ಪ್ರೈಮರಿ ಸ್ಕೂಲ್ ಅಲ್ಲ ನಾಲ್ವರು ನಾಲ್ಕು ಟೀಚರ್ ಇದು ಬಟ್ ಟೀಚರ್ ಖಂಡ ಇಬ್ಬರ ಪಡಿನ ಪರಿಸ್ಥಿತಿಲ್ಲ ಟೀಚರ್ಸ್ ಇಬ್ಬರು ಪರಿಸ್ಥಿತಿ ಪ್ಲಸ್ ಎಂಟ್ರಿ ಉನ್ನ ಟೀಚರ್ ಚಾಲ ಮಂದಿ ಅಸಲ ವೇ ತೋಟಿ ಬೈಕ್ ಟೀಚರ್ ಟೀಚರ್ ಆ ಅದನ್ನು ಕಡಿ ಅದೃಷ್ಟ ಸರ್ ಪಿಲ್ಯ ಅದೃಷ್ಟ

अच्छा बायजيكل مليលي بن پٹل اپڈیٹ کرتے ہیں یہ بھی اندر بائیکل تو ہے دایمتر بڑی کر لیں ابھی ہم نامی میں موڑن خاطر آ رہا ہوں اماں یہ اپ اپ بابا بھی دیکھ تو لے